ಹಾಯ್ ಎಲ್ಲರಿಗೂ, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡು ಈ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಪ್ರೀವಿಯಸ್ ವ್ಲಾಗ್ ಅಂದರೆ ಶಿವರಾತ್ರಿ ವ್ಲಾಗ್ನ ನೀವು ನೋಡಿದರೆ ಅದ್ರಲ್ಲಿ ನಾನು ಹೇಳಿದ್ದೆ, ಒಂದು ವ್ರತ ಇದೆ, ಆ ವ್ರತನ ಯಾರು ಬೇಕಾದರೂ ಮಾಡ್ಬೋದು, ಮತ್ತು ಎಂಥದ್ದೇ ಸಮಸ್ಯೆ ಇದ್ದರೂ ಕೂಡ ಆ ವ್ರತದಿಂದ ಸಾಲ್ವ್ ಆಗತ್ತೆ ಅಂತ ಹೇಳ್ಬಿಟ್ಟು, ನಿಮ್ಗೆ ಯಾರಿಗಾದ್ರೂ ಅದ್ರ ಹೇಗೆ ಮಾಡೋದು ಅಂತ ಬೇಕು ಅಂದರೆ ಕಮೆಂಟ್ ಹಾಕಿ ಅಂತ ಹೇಳ್ಬಿಟ್ಟು ಹೇಳಿದ್ದೆ. ಆಗ ನಮ್ಮ ವೀವರ್ ಒಬ್ಬರು ಕಮೆಂಟ್ ಮಾಡಿ ಕೇಳಿದರು, ಹೇಳಿ ಪ್ರೊಸೀಜರ್ನ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ನಾನು ಬೇಗನೆ ಈ ವ್ಲಾಗ್ನ ಮಾಡಿ ಅಪ್ಲೋಡ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ವ್ಲಾಗ್ನ ಮಾಡ್ತಾಯಿದ್ದೀನಿ. ಗೈಸ್, ಈ ವ್ಲಾಗಲ್ಲಿ ನಾನು 16 ಸೋಮವಾರ ವ್ರತ ಇಲ್ಲ 16 ಸೋಮವಾರ ವ್ರತ ಅಂತ ಏನು ಹೇಳ್ತೀವಿ, ಆ ವ್ರತದ ಬಗ್ಗೆ ಕಂಪ್ಲೀಟಾಗಿ ಡೀಟೇಲ್ಸ್ನ ಹೇಳ್ತೀನಿ. ನೀವು ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ, ಬಟ್ ನಾನು ಹೇಗೆ ಮಾಡಿದ್ದೆ ಅಂದರೆ 5 ವರ್ಷದಿಂದ ನಾನು ಕೂಡ ಈ ವ್ರತನ ಮಾಡಿದ್ದೀನಿ. ನನ್ನ ಮದುವೆ ಆದಮೇಲೆ ನಾನು ಹೇಗೆ ಮಾಡಿದೆ, ಹಾಗೆ ನಮ್ಮ ಅಮ್ಮ ಅವರು ಹೇಗೆ ಮಾಡ್ತಿದ್ರು, ಅಜ್ಜಿಯವ್ರು ಹೇಗೆ ಮಾಡಿದ್ರು, ಅವ್ರ ಅತ್ತೆಯವರೆಲ್ಲ ಹೇಗೆ ಮಾಡಿದ್ರು, ಅದೇ ರೀತಿಯಾಗಿ ನಾನು ಕೂಡ ಮಾಡಿದ್ದು. ಸೊ ಎಕ್ಸಾಕ್ಟ್ಲಿ ನಾನು ಏನು ಮಾಡಿದ್ದೆ ಅದನ್ನು ಅದರಿಂದ ನಂಗೆ ಫಲನೂ ಸಿಕ್ಕಿದೆ. ನಮ್ಮ ಅಮ್ಮ ಅವ್ರಿಗೂ ಅವ್ರು ಅಂದ್ಕೊಂಡಿದ್ದು ಈಡೇರಿದೆ, ಅಜ್ಜಿ ಅವ್ರಿಗೂ ಕೂಡ ಈಡೇರಿದೆ. ಅದಕ್ಕೋಸ್ಕರ ನಾನು ಏನು ಅಂದ್ಕೊಂಡೆ ಅಂದರೆ, ನಾನು ಬೇರೆಯವ್ರದ್ದು ಯಾರ್ದು ಕಲೆಕ್ಟಿವ್ ಇನ್ಫಾರ್ಮೇಷನ್ ತೊಗೊಳ್ಳಲ್ಲ, ನಾನು ನನಗೇನು ಫಲ ಕೊಟ್ಟಿದೆ, ನಮ್ಮ ಅಮ್ಮ ಅವರೆಲ್ಲ ಹೇಗೆ ಮಾಡಿದ್ರು ಅದೇ ರೀತಿಯಾಗಿ ನಾನು ಪ್ರೊಸೀಜರ್ನ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಗೈಸ್, ಈ ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ನೋಡಿ. ಏಕೆಂತಂದರೆ ಇಲ್ಲಿ ನೀವು ನೆಕ್ಸ್ಟ್ ನೀವು ವ್ರತ ಮಾಡಬೇಕು ಅಂತ ಅಂದಾಗ ಕಂಪ್ಲೀಟಾಗಿ ಪ್ರೊಸೀಜರ್ನ ಫಾಲೋ ಮಾಡಲೇಬೇಕಾಗಿರೋದ್ರಿಂದ, ನೀವು ಒಂಚೂರು ತಪ್ಪು ಮಾಡಿದ್ರೂ ವ್ರತದಲ್ಲಿ ತಪ್ಪು ಮಾಡಿದಾಗ ಆಗೋದ್ರಿಂದ ಎಲ್ಲೂ ಮಿಸ್ ಮಾಡದೆ ಕಂಪ್ಲೀಟಾಗಿ ನೋಡಿದ್ರೆ ನಿಮಗೆ ಪ್ರಾಪರ್ ಇನ್ಫಾರ್ಮೇಷನ್ ಸಿಗುತ್ತೆ. ಸೊ ಅದಕ್ಕೋಸ್ಕರ ಸ್ಕಿಪ್ ಮಾಡಬೇಡಿ. ಫ್ರೆಂಡ್ಸ್, ನಾವು ಈ ವ್ರತನ ಮಾಡಬೇಕು ಅಂತಂದರೆ ಕೆಲವೊಂದಷ್ಟು ನಿಯಮಗಳನ್ನ ನಾವು ಪಾಲಿಸಲೇಬೇಕಾಗತ್ತೆ. ಸೊ ನಾನು ಅದು ಯಾವ್ಯಾವುದು ಅಂತ ಹೇಳಿಬಿಟ್ಟು ಇವಾಗ ಹೇಳ್ತೀನಿ. ಫಸ್ಟು ನಾವು ವ್ರತ ಮಾಡೋದಷ್ಟು ದಿನಗಳು ಏನಿರುತ್ತೆ, 16 ಸೋಮವಾರ ನಾವು ವ್ರತ ಮಾಡಿ 17ನೇ ಸೋಮವಾರ ನಾವು ವ್ರತ ಪೂಜೆನ ಮುಗಿಸ್ತೀವಲ್ವ, ಅಲ್ಲಿವರೆಗೂ ಕೂಡ ಯಾವುದೇ ಕಾರಣಕ್ಕೂ ಅಂದರೆ ಸೋಮವಾರದ ದಿನ ಮಾತ್ರ ಯಾವುದೇ ಕಾರಣಕ್ಕೂ ಉಪ್ಪನ್ನು ಟಚ್ ಮಾಡಲೇಬಾರ್ದು, ಮೀನ್ಸ್ ಸಾಲ್ಟ್ನ ಮುಟ್ಟಲೇಬಾರ್ದು. 16 ಸೋಮವಾರಗಳು ಕೂಡ ನೀವು ಉಪವಾಸನ ಮಾಡಬೇಕಾಗತ್ತೆ. ಸಂಜೆ ನಾವೇನೋ ಪೂಜೆ ಮಾಡಿ ಪ್ರಸಾದ ಮಾಡಿರ್ತೀವಲ್ಲ, ಅದು ವ್ರತ ಪೂಜೆಗೆ ಅಂತ ಮಾಡಿದ ಪ್ರಸಾದನ ಮಾತ್ರನೇ ನಾವು ಸ್ವೀಕರಿಸ್ಬೋದು. ಮತ್ತು ತುಂಬ ಮಡಿಯಿಂದ ಮಾಡಬೇಕಾಗಿರೋದ್ರಿಂದ ನೀವು ಯಾವುದೇ ಕಾರಣಕ್ಕೂ ಮೈಲಿಗೆ ಆಗಿರುವಂಥ ಹಾಸಿಗೆ ಆಗಲಿ ಇಲ್ಲ ಸೋಫಾ ಆಗಲಿ ಆ ಥರದ ಮೇಲೆ ಕೂರೋದು ಮಲಗೋದು ಆ ಥರ ಎಲ್ಲ ಮಾಡೋ ಹಾಗಿರಲ್ಲ. ಪೂಜೆ ಮುಗಿದ ಮೇಲೆ ಅಂದರೆ ಸೋಮವಾರ ನಾವು ಪೂಜೆ ಸಂಜೆ ಮುಗಿದ ಮೇಲೆ ಅಲ್ಲೇ ಒಂದು ಮಡಿ ಚಾಪೆ ಹಾಕ್ಕೊಂಡು ಹೊದಿಕೆನ ಹೊದ್ಕೊಂಡು ಮಲ್ಕೋಬೇಕಾಗತ್ತೆ. ಇದಿಷ್ಟು ನಾವು ಕಂಪಲ್ಸರಿಯಾಗಿ ಪಾಲಿಸಲೇಬೇಕಾಗಿರುವಂಥದ್ದು. ಈ ವ್ರತನ ನಾವು ಕಾರ್ತೀಕ ಸೋಮವಾರದ ದಿನ ಸ್ಟಾರ್ಟ್ ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಅವತ್ತು ಆಗಿಲ್ಲ ಅಂತ ಅಂದರೆ ನಾವು ಯಾವುದಾದ್ರೂ ಸೋಮವಾರದ ದಿನ ನಾವು ಸ್ಟಾರ್ಟ್ ಮಾಡ್ಕೋಬೋದು, ಅದಕ್ಕೆ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಸೋಮವಾರದ ದಿನ ಅಂದರೆ ನಾವು ವ್ರತ ಮಾಡೋ ದಿನ ಬೆಳಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಹುತ್ತಕ್ಕೆ ಹೋಗಿ ಹುತ್ತದ ಮಣ್ಣನ್ನು ತಂದು ಆ ಮಣ್ಣಿಂದ ನಾವು ಶಂಭುಲಿಂಗವನ್ನು ತಯಾರು ಮಾಡಿಕೊಂಡು ಆ ಲಿಂಗಕ್ಕೆ ನಾವು ಪೂಜೆನ ಮಾಡಬೇಕಾಗತ್ತೆ. ಅಕಸ್ಮಾತ್ತಾಗಿ ಏನಾದರೂ ನಮಗೆ ಪ್ರತಿ ಸೋಮವಾರನೂ ಹೋಗಿ ಹುತ್ತಕ್ಕೆ ಪೂಜೆ ಮಾಡಿ ಮಣ್ಣನ್ನು ತರೋದಕ್ಕಾಗೋದಿಲ್ಲ ಅಂತ ಅಂದರೆ ನಮಗೆ ಯಾವಾಗ ಫ್ರೀ ಇರ್ತೀವಿ ಆವಾಗಲೇ ಹೋಗಿ ತಲೆ ಸ್ನಾನ ಮಾಡಿಕೊಂಡು ನೀಟಾಗಿ ಮಡಿಯಿಂದ ಹುತ್ತಕ್ಕೆ ಪೂಜೆ ಮಾಡಿ ಹಾಲು ಎರೆದು ಒಂದೇ ಸಲ 17 ಸೋಮವಾರಕ್ಕೂ 17 ಲಿಂಗಗಳನ್ನು ಮಾಡೋಕ್ಕಾಗುವಷ್ಟು ಮಣ್ಣನ್ನು ತೊಗೊಂಡು ಬಂದು ಇಟ್ಕೊಂಡು ಪ್ರತಿ ಸೋಮವಾರನೂ ಅದೇ ಮಣ್ಣನ್ನು ಯೂಸ್ ಮಾಡಿಕೊಂಡು ನಾವು ಶಂಭುಲಿಂಗವನ್ನು ಮಾಡಿ ಪೂಜೆನ ಮಾಡ್ಬೋದು. ಈಗ ನೀವು ನೋಡ್ತಾ ಇದ್ದೀರಲ್ಲ ನಾನೊಂದು ಫೋಟೋ ಅಟ್ಯಾಚ್ ಮಾಡಿದ್ದೀನಿ. ಆ ಫೋಟೋದಲ್ಲಿರೋ ಲಿಂಗನ ನಾನು ಪೂಜೆ ಮಾಡುವಾಗ, ನಾನು ವ್ರತ ಮಾಡುವಾಗ ಮಾಡಿರೋದು ಇದು. ಹುತ್ತದ ಮಣ್ಣಿಂದ ನಾವು ಲಿಂಗನ ತಯಾರು ಮಾಡಿದ ಮೇಲೆ ಅದಕ್ಕೆ ಗಂಧ, ಅಕ್ಷತೆ ಮತ್ತು ವಿಭೂತಿ, ಕುಂಕುಮ ಇವುಗಳನ್ನೆಲ್ಲ ಇಟ್ಬಿಟ್ಟು ನಾವು ನಾರ್ಮಲಾಗಿ ಏನು ಪೂಜೆ ಮಾಡ್ತೀವೋ ಅದೇ ರೀತಿಯಾಗಿ ಪೂಜೆ ಮಾಡಬೇಕು. ಮತ್ತು ಎಲ್ಲ ಥರದ ಹೂಗಳನ್ನು ನಾವು ಯೂಸ್ ಮಾಡಿಕೊಂಡು ಪೂಜೆನ ಮಾಡ್ಬೋದು. ಈಶ್ವರಂಗೆ ತುಂಬ ಇಷ್ಟವಾಗಿರೋದು ಅಂತ ಅಂದರೆ ಬಿಲ್ವಪತ್ರೆ. ಬಿಲ್ವಪತ್ರೆನ ಈ ಪೂಜೆ ಮಾಡುವಾಗ ಕಂಪಲ್ಸರಿಯಾಗಿ ಅರ್ಪಿಸ್ತಾರೆ. ಸೊ ನೀವು ಬಿಲ್ವಪತ್ರೆನ ಯಾವ ರೀತಿ ಅರ್ಪಿಸ್ಬೇಕು ಅಂತ ಹೇಳ್ಬಿಟ್ಟು ತಿಳ್ಕೊಬೇಕು ಅಂತಂದರೆ ನನ್ನ ಶಿವರಾತ್ರಿ ವ್ಲಾಗ್ನ ನೋಡಿ, ಅದರಲ್ಲಿ ಇನ್ಫಾರ್ಮೇಷನ್ ಇದೆ ಫ್ರೆಂಡ್ಸ್. ಮತ್ತು ನಾವು ಸೋಮವಾರ ದಿನ ಯಾವುದೇ ಕಾರಣಕ್ಕೂ ಪೊರ್ಕೆಯನ್ನು ಮುಟ್ಟೋದಾಗಲಿ ಇಲ್ಲ ಕ್ಲೀನ್ ಮಾಡ್ಕೊಳ್ಳೋದಕ್ಕಾಗಲಿ ಹೋಗಬಾರ್ದು. ನೀವು ಮನೇನ ಹೆಂಗಿದ್ರು ಪೂಜೆಗೆ ಕ್ಲೀನ್ ಮಾಡಲೇಬೇಕಾಗುತ್ತಲ್ವ. ಸೊ ಹಿಂದಿನ ದಿನವೇ ನೀವು ಮನೆ ಒರೆಸ್ಕೊಂಡು ಕಸ ಗುಡಿಸ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಡಿರಿ. ದೇವ್ರ ಮನೆಯೂ ಹಿಂದಿನ ದಿನವೇ ದೇವರೆಲ್ಲ ತೊಳ್ಕೊಂಡು ದೇವ್ರ ಮನೆಯೂ ಕ್ಲೀನ್ ಮಾಡಿ ಇಟ್ಕೊಂಡಿರಿ. ನಿಮಗೆ ಹೆಂಗೆ ಅವತ್ತಿನ ದಿನ ಕ್ಲೀನ್ ಮಾಡಬೇಕು ಅಂತಿದ್ರೆ ಮನೆಯವ್ರು ಯಾರಾದರೂ ಹೆಲ್ಪ್ ತೊಗೊಳ್ಳಿ. ನೀವು ದೇವ್ರ ಮನೇನ ಕ್ಲೀನ್ ಮಾಡಬೇಕಾದ್ರೆ ಯಾವ್ದಾದ್ರು ಬಟ್ಟೆ ಯೂಸ್ ಮಾಡಿಕೊಂಡು ಕ್ಲೀನ್ ಮಾಡ್ಕೊಂಡು ಮಡಿಯಿಂದ ಕ್ಲೀನ್ ಮಾಡಿಕೊಂಡ್ರೆ ಆಗುತ್ತೆ. ಗೈಸ್, ನಾನು ಆಗಲೇ ಹೇಳ್ದಾಗೆ ಈ ವ್ರತನ ಮಾಡುವಾಗ ಕಂಪ್ಲೀಟಾಗಿ ಸೋಮವಾರದ ದಿನ ಉಪವಾಸನೇ ಇರಬೇಕಾಗತ್ತೆ. ಹಾಲು, ಹಣ್ಣು, ಎಳ್ನೀರು ಈ ಥರದ್ದು ಕೂಡ ನಾವು ತಗೊಳ್ಬಾರ್ದು. ನಿರಾಹಾರವಾಗಿ ಈ ವ್ರತನ ಮಾಡಬೇಕಾಗತ್ತೆ. ಸೊ ನಮಗೆ ಅಕಸ್ಮಾತಾಗಿ ಏನಾದರೂ ನೀರು ಕುಡಿಬೇಕು ಅಂತ ಅನಿಸಿದ್ರೆ, ಕೆಲವ್ರು ನೀರನ್ನು ಕುಡಿಯೋದಿಲ್ಲ. ನೀರು ಕುಡಿಲೇಬೇಕು ಅಂತ ಅನಿಸಿದ್ರೆ ತುಂಬಿದ ಕೊಡೋದು ನೀರನ್ನು ನೀವು ಕುಡಿಬೋದು. ಸಂಜೆ ಪೂಜೆಗೆ ನಾವು ಬೆಳಗ್ಗೆ ಏನು ಪೂಜೆ ಮಾಡಿರ್ತೀವಿ, ಹೂವು ಮತ್ತು ಅಕ್ಷತೆ ಎಲ್ಲ ಹಾಕ್ಬಿಟ್ಟು ಆ ಹೂವನ್ನ ಮತ್ತು ಎಲ್ಲನೂ ತೆಗೆದು ಹೊಸದಾಗಿ ಫ್ರೆಶ್ ಆಗಿರೋ ಹೂಗಳನ್ನ ಇಟ್ಟು ಅಕ್ಷತೆ 17 ಅಕ್ಷತೆಗಳನ್ನು ನಾವು ಮನಸ್ಸಲ್ಲಿ ಏನು ಸಂಕಲ್ಪ ಮಾಡಿಕೊಂಡು ಪೂಜೆನ ಮಾಡ್ತಿರ್ತೀವಿ ಅದನ್ನು ಬೇಡ್ಕೊಂಡು ಅಕ್ಷತೆನ ಹಾಕಿ ಸಂಜೆ ಪೂಜೆಗೆ ಬೆಳಗ್ಗೆ ನಾವು ಏನು ಪೂಜೆ ಮಾಡಿರ್ತೀವಿ ಆ ಹೂವು ಅಕ್ಷತೆ ಎಲ್ಲನೂ ತೆಗೆದು ಫ್ರೆಶ್ ಆಗಿರೋ ಹೂಗಳನ್ನು ಇಟ್ಟು ಮತ್ತು 17 ಅಕ್ಷತೆಗಳನ್ನು ಎಣಿಸ್ಕೊಂಡು ನಮ್ಮ ಮನಸ್ಸಲ್ಲಿ ನಾವು ಏನು ಆಗಬೇಕು ಅಂತ ಅಂದ್ಕೊಂಡಿರ್ತೀವಿ ಅದನ್ನು ಬೇಡ್ಕೊಂಡು ಈಶ್ವರನಿಗೆ ಅದನ್ನು ಹಾಕಿ, ಮತ್ತು ಬಿಲ್ವಪತ್ರೆನೂ ಅಷ್ಟೇ ನಾವು ಏನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಿ ಅದನ್ನು ಸಂಕಲ್ಪ ಮಾಡಿಕೊಂಡು ಈಶ್ವರನಿಗೆ ಅರ್ಪಿಸ್ಬೇಕಾಗತ್ತೆ. ಅಷ್ಟೋತ್ತರ ಪುಷ್ಪಾರ್ಚನೆ ಎಲ್ಲನೂ ಮಾಡಿ ಈಶ್ವರನಿಗೆ 16 ಸೋಮವಾರದ ವ್ರತದ ಒಂದು ಕಥೆ ಬುಕ್ ಇರುತ್ತಲ್ವ, ಆ ಕಥೆನ ಕೂತ್ಕೊಂಡು ಓದಬೇಕು. ಅಕಸ್ಮಾತ್ ಓದಕ್ಕೆ ಬರಲ್ಲ ಅಂತಂದವರು ಅವ್ರ ಮನೇಲಿ ಯಾರಾದರೂ ಓದಿದ್ರೆ ಆ ಕಥೆನ ಕೇಳಿಸ್ಕೊಳ್ಬೋದು. ಮತ್ತು ಪ್ರಸಾದಕ್ಕೆ ಅಂತ ಹೇಳಿಬಿಟ್ಟು ನಾವು ಗೋಧಿ ಹಿಟ್ಟು, ಬೆಲ್ಲ ಮತ್ತು ತುಪ್ಪನ ಯೂಸ್ ಮಾಡಿಕೊಂಡು ಪ್ರಸಾದನ ಮಾಡಬೇಕಾಗತ್ತೆ. ಸೊ ನೀವೇನು ಮಾಡ್ಬೋದು ಅಂತ ಅಂದರೆ ಒಂದೇ ಸಲ 17 ಸೋಮವಾರಕ್ಕೂ ಆಗುವಷ್ಟು ಗೋಧಿನ ತಗೊಂಡು ಬಂದು ಹುರ್ಕೊಂಡು ಅದನ್ನು ಹಿಟ್ಟು ಮಾಡಿಸ್ಕೊಂಡು ಬಂದು ಒಂದು ಬಾಕ್ಸ್ಗೆ ಹಾಕ್ಕೊಂಡು ಇಟ್ಕೊಂಬಿಡಿ.
ಸೋಮವಾರದ ದಿನ ನಾವು ಪೂಜೆ ಮುಗಿಸಿ ನೈವೇದ್ಯ ಮಾಡಬೇಕಾದ್ರೆ 1 ಕಪ್ ಗೋಧಿ ಹಿಟ್ಟು, 1 ಕಪ್ಪು ತುರಿದಿರೋ ಬೆಲ್ಲ ಮತ್ತು ಸ್ವಲ್ಪ ತುಪ್ಪ, ಜೊತೆಗೆ ನಾವು ದೇವ್ರಿಗೆ ಅಂತ ಹೇಳಿಬಿಟ್ಟು ತೆಂಗಿನಕಾಯಿ ಒಡೆದಿರ್ತೀವಲ್ಲ, ಆ ತೆಂಗಿನಕಾಯಿನ ತುರಿದು ಇದಕ್ಕೆ ಸೇರಿಸ್ಕೋಬೇಕು. ಮತ್ತು ಬಾಳೆಹಣ್ಣನ್ನು ನಾವು ನೈವೇದ್ಯ ಮಾಡಿದರೆ ಆ ಬಾಳೆಹಣ್ಣನ್ನು ಕೂಡ ಇದೇ ಪ್ರಸಾದಕ್ಕೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಯಾಕೆ ಅಂತಂದರೆ ಇದು ಏನು ಪ್ರಸಾದನ ನಾವು ಮಾಡಿರ್ತೀವಿ ಅದು ಎಲ್ಲನೂ ಕೂಡ ಸಮವಾಗಿ 3 ಭಾಗ ಆಗಿ ನಾವು ಡಿವೈಡ್ ಮಾಡಬೇಕಾಗತ್ತೆ. ಒಂದು ಭಾಗ ಮೊದಲನೇದಾಗಿ ಶಂಭುಲಿಂಗಕ್ಕೆ ನೈವೇದ್ಯ ಆಗತ್ತೆ, ಎರಡನೇ ಭಾಗ ಗೋವಿಗೆ ಅಂತ ಅಂದರೆ ಹಸುಗೆ ಅಂತ ಕೊಡಬೇಕು, ಮೂರನೇ ಭಾಗ ನಮಗೆ ಅಂತ ಹೇಳ್ಬಿಟ್ಟು ನಾವು 3 ಪಾರ್ಟಾಗಿ ಡಿವೈಡ್ ಮಾಡೋದು. ಫ್ರೆಂಡ್ಸ್, ಇಲ್ಲಿ ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ, 3 ಭಾಗನೂ ಇಟ್ಟು ಪೂಜೆ ಮಾಡಿದ ಮೇಲೆ ಒಂದನ್ನು ನಾವು ಶಂಭುಲಿಂಗಕ್ಕೆ ನೈವೇದ್ಯ ಮಾಡಿದ್ದಾದಮೇಲೆ ಎರಡನೇ ಭಾಗನ ಹಸುಗೆ ತಗೊಂಡೋಗಿ ಪೂಜೆ ಮಾಡಿ ಹಸುಗೆ ತಿನ್ನಿಸ್ಬೇಕು. ಹಸು ಮನೆಗೆ ಬರ್ಕೊಂಬಂದು ಪೂಜೆ ಮಾಡಿದರೆ ಇನ್ನೂ ಒಳ್ಳೆಯದು, ಸಾಧ್ಯವಾದರೆ ಅದನ್ನು ನೀವು ಮಾಡ್ಬೋದು. ಹಸು ಪ್ರಸಾದ ತಿಂದ ಆದಮೇಲೆನೇ ನಾವು ಶಂಭುಲಿಂಗಕ್ಕೆ ಮಾಡಿದ ಪ್ರಸಾದನ ವ್ರತ ಮಾಡಿದವರು ತಿನ್ನಬೇಕು, ಮತ್ತು ಇನ್ನೊಂದು ಭಾಗನ ಮನೆಯವ್ರಿಗೆ ಕೊಡಬೇಕು. ಅಕಸ್ಮಾತಾಗಿ ಏನಾದರೂ ಬೇರೆ ಯಾರಾದರೂ ಅತಿಥಿಗಳು ಬಂದಿದ್ರು ಪೂಜೆಗೆ ಅಂತ ಅಂದರೆ ಅವ್ರಿಗೂ ಕೂಡ ಇದನ್ನು ಕೊಡ್ಬೋದು. ನೀವು ತಿನ್ನೋ ಪ್ರಸಾದ ಏನಾದರೂ ಮಿಕ್ತು ಅಂತ ಅಂದರೆ ಅದನ್ನು ನಿಮ್ಮ ಮನೆಯವ್ರ ಜೊತೆ ಮಾತ್ರನೇ ಶೇರ್ ಮಾಡ್ಬೋದು, ಬೇರೆ ಯಾರಿಗೂ ಶೇರ್ ಮಾಡಬೇಡಿ. ಆದಷ್ಟು ಫುಲ್ಲು ತಿನ್ನೋಕ್ಕೆ ಟ್ರೈ ಮಾಡಿ, ಯಾವುದೇ ಕಾರಣಕ್ಕೂ ಪ್ರಸಾದನ ಮಿಕ್ಸೋಕೆ ಹೋಗಬೇಡಿ. ಮತ್ತು ನಿಮ್ಮ ಭಾಗದ್ದು ಏನಾದರೂ ಪ್ರಸಾದ ನಿಮ್ಗೆ ಒಂದೇ ಸಲ ತಿನ್ನೋಕ್ಕಾಗಿಲ್ಲ ಅಂತಂದರೆ ನೀವು ಮಲಗೋ ಅಷ್ಟರಲ್ಲಿ ಸ್ವಲ್ಪ ಸ್ವಲ್ಪನೇ ತಿಂದು ಖಾಲಿನೂ ಕೂಡ ಮಾಡ್ಬೋದು, ಅದರಲ್ಲಿ ಏನು ತೊಂದರೆ ಇಲ್ಲ. ಮತ್ತು ಅಲ್ಲೇ ಮಡಿಯಿಂದನೇ ಚಾಪೆನ ಹಾಸ್ಕೊಂಡು ಆವತ್ತು ಅಲ್ಲೇ ಮಲ್ಕೊಳ್ಬೇಕಾಗತ್ತೆ ದೇವ್ರ ಮುಂದೆನೇ. ನೆಕ್ಸ್ಟ್ ಡೇ ಬೆಳಗ್ಗೆ ನೀವು ಬೇಗನೆ ಎದ್ದು ಮತ್ತೆ ಮಡಿಯಿಂದ ತಲೆ ಸ್ನಾನನ ಮಾಡಿಕೊಂಡು ದೇವ್ರಿಗೆ ನಾರ್ಮಲ್ ಆಗಿ ಎಲ್ಲ ಪೂಜೆ ಮಾಡಿ ಹೂವು ಅಕ್ಷತೆ ಎಲ್ಲನೂ ಹಾಕಿ ಆರತಿ ಮಾಡಿ, ಅದಾದಮೇಲೆ ಶಂಭುಲಿಂಗನ ನಾವೊಂದು ಬಾಕ್ಸ್, ರೊಟ್ಟಿನ ಬಾಕ್ಸು ಇಲ್ಲ ಯಾವುದಾದ್ರೂ ಒಂದು ಸ್ಟೀಲಿನ ಬಾಕ್ಸಲ್ಲೂ ಏನಾದರೂ ಹಾಕಿ ಅದರೊಳಗಡೆನೆ ಪ್ರಿಸರ್ವ್ ಮಾಡಿ ಇಡಬೇಕು. ಇದನ್ನು 17 ಸೋಮವಾರದವರೆಗೂ ಪ್ರತಿ ಸೋಮವಾರನೂ ಇದೇ ರೀತಿ ಮಾಡಿ ಮಂಗಳವಾರದ ದಿನ ಬೆಳಗ್ಗೆ ನಾವು ಪೂಜೆ ಮಾಡಿದ ಮೇಲೆ ಶಂಭುಲಿಂಗ, ಪ್ರತಿ ಶಂಭುಲಿಂಗನೂ ಇದೇ ಬಾಕ್ಸಲ್ಲಿ ಹಾಕಿ ಇಡಬೇಕು. ಜೊತೆಗೆ ನಾವು ಶಂಭುಲಿಂಗಕ್ಕೆ ಪೂಜೆಗೆ ಅಂತ ಏನು ಹೂವು ಮತ್ತು ಅಕ್ಷತೆ ಎಲ್ಲನೂ ಯೂಸ್ ಮಾಡಿರ್ತೀವಿ, ಅದನ್ನು ತೆಗ್ದಿರ್ತೀವಲ್ಲ, ಅದನ್ನು ಕೂಡ ಎಲ್ಲನೂ ಒಂದು ಕವರ್ಗೆ ಇಲ್ಲ ಒಂದು ಬಾಕ್ಸ್ಗೆ ಹಾಕಿ ಇಟ್ಕೊಂಡಿರಿ. ನೀವು ಮನೆ ಹತ್ರ ಇರೋ ಗಿಡಗಳಿಗೆ ಎಲ್ಲ ಹಾಕಕ್ಕೆ ಹೋಗಬಾರ್ದು. ಅಕಸ್ಮಾತ್ ಏನಾದರೂ ಕೊಳೆಯುತ್ತೆ ಅಂತ ಅನಿಸಿದ್ರೆ ನೀವು ಅದನ್ನು ತಗೊಂಡೋಗಿ ಯಾವುದಾದ್ರೂ ನದಿಗೋ ಇಲ್ಲ ಕೆರೆಗೋ ಆ ಥರದ ನೀರಿಗೆ ಬಿಡಬೇಕು. ಇದೇ ರೀತಿ 16 ಸೋಮವಾರಗಳು ಪೂಜೆ ಮಾಡಿ 17ನೇ ಸೋಮವಾರ ಏನು 16 ಸೋಮವಾರ ನಾವು ಸಂಜೆ ಪೂಜೆ ಮಾಡಿರ್ತೀವಲ್ಲ, ಅದನ್ನು ಬೆಳಗ್ಗೆನೇ 17ನೇ ಸೋಮವಾರದ ದಿನ ಗೋಪೂಜೆನೂ ಸೇರಿಸಿ ಪ್ರಸಾದನೂ ಸೇರಿಸಿ ಪೂಜೆ ಮಾಡಬೇಕು. ಪೂಜೆ ಮಾಡಿ ವ್ರತಕಥೆನೂ ಓದಿ ಪ್ರಸಾದನೂ ಸ್ವೀಕರಿಸಿ ನೀವು ಅದು ಏನು 17 ಲಿಂಗಗಳನ್ನ ಮಾಡಿಟ್ಟಿರ್ತೀರಲ್ಲ ಅದನ್ನೆಲ್ಲನೂ ಒಂದ್ಸಲ ಪೂಜೆ ಮಾಡಿಕೊಂಡು 17 ಲಿಂಗಗಳನ್ನ ಒಂದೇ ಬಾಕ್ಸಲ್ಲಿ ಹಾಕ್ಕೊಂಡು ಹತ್ರದ ಯಾವುದಾದ್ರೂ ಪುಣ್ಯಕ್ಷೇತ್ರದಲ್ಲಿ ಇರುವಂಥ ನದಿಗೋ ಇಲ್ಲ ನಿಮಗೆ ನಿಯರ್ ಬೈ ಯಾವುದು ನದಿ ಇರುತ್ತೆ ಅಲ್ಲಿಗೆ ಹೋಗಿ ನದಿ ದಡದಲ್ಲಿ ಒಂದು ಬಾಳೆ ಎಲೆನ ಹಾಕಿ 17 ಲಿಂಗಗಳನ್ನು ಮತ್ತೆ ಒಂದ್ಸಲ ಅಲ್ಲಿಟ್ಟು ಪೂಜೆ ಮಾಡಿ ನೀವು ಮನಸ್ಸಲ್ಲಿ ಏನು ಅಂದ್ಕೊಂಡಿರ್ತೀರ ಅದನ್ನು ಮತ್ತೆ ಬೇಡ್ಕೊಂಡು ಎಲ್ಲ ನೆರವೇರಲಿ, ನಿರ್ವಿಘ್ನವಾಗಿ ಆಗಲಿ ಅಂತ ಹೇಳಿಬಿಟ್ಟು ನದಿಯಲ್ಲಿ ವಿಸರ್ಜನೆ ಮಾಡಬೇಕು. ಇದನ್ನು ವಿಸರ್ಜನೆ ಮಾಡಿದ ಮೇಲೆ ನೀವು ಉಪವಾಸನ ಕೈ ಬಿಟ್ಟು ಆರಾಮಾಗಿ ನೀವು ರೆಗ್ಯುಲರಾಗಿ ಊಟ ಮಾಡ್ಬೋದು, ಉಪ್ಪನ್ನು ಕೂಡ ಮುಟ್ಬೋದು. ಅವತ್ತಿನ ದಿನಕ್ಕೆ ನಿಮ್ಮ ವ್ರತ ಅಲ್ಲಿಗೆ ಮುಗಿಯುತ್ತೆ. ಫ್ರೆಂಡ್ಸ್, ನಾನಿಲ್ಲಿ ಕೆಲವೊಂದು ಟಿಪ್ಸ್ನ ಕೊಡ್ತೀನಿ. ಸೊ ನಿಮಗೆ ವ್ರತ ಮಾಡುವಾಗ ಈಸಿ ಆಗುತ್ತೆ. ಮೊದಲನೇದಾಗಿ ಏನಂತ ಹೇಳಿದ್ರೆ, ನೀವು ವ್ರತನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೇ ವ್ರತದ ಬುಕ್ಕನ್ನು ತೊಗೊಂಡು ಬಂದು ಮುಂಚೆನೇ ಒಂದು ಸಲ ಕಂಪ್ಲೀಟಾಗಿ ಓದ್ಬಿಡಿ. ಸೊ ನಿಮಗೆ ನೆಕ್ಸ್ಟ್ ನೀವು ಸೋಮವಾರ ದಿನ ಓದಬೇಕಾದ್ರೆ ಫ್ಲೋ ಆಗಿ ನೀಟಾಗಿ ಆರಾಮಾಗಿ ಓದ್ಬಿಡ್ಬೋದು. ಮತ್ತು ನಿಮಗೆ ಎಲ್ಲನೂ ನಿಯಮಗಳು ಅದರಲ್ಲೇ ಕೊಟ್ಟಿರೋದ್ರಿಂದ ಇನ್ನೊಂದು ಸಲ ರಿವೈಸ್ ಮಾಡ್ಕೊಂಡಂಗೆ ಆಗುತ್ತೆ. ಸೊ ಅದು ಹೆಲ್ಪ್ಫುಲ್ ಆಗುತ್ತೆ. ಮತ್ತು ಇನ್ನೊಂದೇನಂತ ಹೇಳಿದರೆ, ಶಂಭುಲಿಂಗನ ಕೆಲವರು ಪೀಠದ ಸಮೇತ ಮಾಡ್ತಾರೆ. ನಾನು ಸಜೆಸ್ಟ್ ಮಾಡೋದೇನು ಅಂತ ಅಂದರೆ, ಪೀಠದ ಸಮೇತ ಮಾಡಬೇಡಿ. Because ಅದನ್ನು 17 ಸೋಮವಾರದವರೆಗೂ ನೀವು ಹಾಗೆ ಪ್ರಿಸರ್ವ್ ಮಾಡಿ ಇಡಬೇಕಾಗಿರೋದ್ರಿಂದ ಕೆಲವೊಂದು ಸಲ ಲಿಂಗುಗಳು ಟಚ್ ಆಗಿ ಹೊಡೆದೋಗೋ ಚಾನ್ಸಸ್ ಕೂಡ ಇರುತ್ತೆ. ಮತ್ತು ನೀವು ಸೋಮವಾರ ಇಡೀ ದಿನ ಉಪವಾಸ ಇರೋದ್ರಿಂದ ನಿಮಗೆ ಸುಸ್ತಾಗಿರುತ್ತೆ. ವ್ರತದ ಬುಕ್ಕು ಓದೋ ಅಷ್ಟರಲ್ಲೇ ಟಯರ್ಡ್ ಆಗೋಗ್ತೀರಾ. ಸೊ ನಿಮಗೆ ಆಗುತ್ತೆ ಅನ್ನೋದಾದರೆ ನೀವು ಓದಿ, ಇಲ್ಲ ಅಂತಂದರೆ ನಿಮ್ಮ ಮನೇಲಿ ಯಾರಾದರೂ ಕಥೆನ ಓದ್ತಾರಲ್ಲ, ಅವರು ಓದಿಸ್ಬಿಟ್ಟು ನೀವು ಆ ಕಥೆನ ಕೇಳಿಸ್ಕೋಬೋದು. ಆ ಕತೆ ಓದೋ ಟೈಮಲ್ಲಿನೇ ನೀವು ಮನೆಯವರ ಹೆಲ್ಪ್ ತೊಗೊಂಡು ತೆಂಗಿನಕಾಯಿನ ತುರಿಯೋದಕ್ಕೆ ಕೊಡ್ಬೋದು. ನೀವು ಮತ್ತು ಬೆಲ್ಲನೂ ಅಷ್ಟೇ ಪುಡಿ ಮಾಡೋದಕ್ಕೂ ಅವ್ರಿಗೆ ಸಹಾಯ ತಗೊಳ್ಬೋದು. ಅವರು ಮಡಿಯಿಂದ ಮಾಡಿದರೆ ಆಗುತ್ತೆ, ಇದು ನೀವೇ ಮಾಡಬೇಕು ಅಂತ ಏನಿಲ್ಲ. ಈ ವ್ರತ ಕಷ್ಟ ಇದೆ, ಕಠಿಣವಾಗಿದೆ ಅಂತ ಹೇಳ್ಬಿಟ್ಟು ಮಾಡೋಕ್ಕಾಗಲ್ಲ ಅಂತ ಅಂದರೆ, ಅಕಸ್ಮಾತ್ ನಿಮ್ಗೆ ಯಾರಾದರೂ ಈ ವ್ರತನ ಮಾಡ್ತಾ ಇರೋರು ಗೊತ್ತಿದ್ದರೆ ಹೋಗಿ ಆ ವ್ರತನ ಮಾಡುವಾಗ ನೀವು ನೋಡಿದರೂ ಕೂಡ ಅವರು ಏನು ಮಾಡಿರ್ತಾರೆ ಅಷ್ಟೇ ಪುಣ್ಯ ನಿಮಗೂ ಕೂಡ ಬರುತ್ತೆ. ಹಾಗೆ ಈ ವ್ರತದ ಕಥೆನ ಹೇಳೋದ್ರಿಂದ ಆಗಲಿ ಕೇಳೋದ್ರಿಂದ ಆಗಲಿ ನಿಮಗೆ ಮಾಡಿದಷ್ಟೇ ಪುಣ್ಯ ಬರುತ್ತೆ. ಹಾಗೆ ಇನ್ನೂ ಒಂದು ಏನು ಮಾಡ್ಬೋದು ಅಂತಂದರೆ, ನಿಮ್ಮ ಮನಸ್ಸಲ್ಲಿ ಏನಾದರೂ ಸಂಕಲ್ಪ ಮಾಡ್ಕೊಂಡಿದ್ರೆ, ಆಗಬೇಕು ಅಂತ ಅಂದ್ಕೊಂಡಿದ್ರೆ, ಸೋಮವಾರದ ದಿನ ನೀವು ಬೆಳಗ್ಗೆ ಎದ್ದು ಪೂಜೆ ಮಾಡಿ ಈ ವ್ರತ ಕಥೆ ಬುಕ್ ಏನಿರುತ್ತೆ ಅದನ್ನು ಕಂಪ್ಲೀಟಾಗಿ ಓದಿದ್ರು ಕೂಡ ಅಷ್ಟೇ ಪುಣ್ಯ ಬರುತ್ತೆ. ನಮ್ಮ ಅಜ್ಜಿ ಅವರೆಲ್ಲನೂ ಸಾಯೋವರೆಗೂ ಕೂಡ ಪ್ರತಿ ಸೋಮವಾರ ಅವ್ರು ಉಪವಾಸ ಇದ್ಬಿಟ್ಟು ಈ ವ್ರತದ ಕತೆ ಬುಕ್ ಓದಿನೇ ಊಟ ಮಾಡ್ತಾಯಿದ್ರು. ಆ್ಯಂಡ್ ನಮ್ಮ ಮನೇಲೂ ಈಗಲೂ ಈ ರೀತಿ ಫಾಲೋ ಮಾಡ್ತಾರೆ ನಮ್ಮಮ್ಮ ಅವರೆಲ್ಲ. ಓಕೆ ಗೈಸ್, ಇದಾಗಿತ್ತು ನನ್ನ ಇವತ್ತಿನ 16 ಸೋಮವಾರ ವ್ರತದ ವ್ಲಾಗ್. ಈ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಇನ್ನೊಂದು ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ ಟಾಟಾ, ಬಾಯ್, ಟೇಕ್ ಕೇರ್.